ಸಾಧಾರಣವಾಗಿ ನಾವು ಬೆಣ್ಣೆನ ತೆಗೆದು ಬೆಣ್ಣೆನ ಕರಗಿಸೋದಲ್ವ, ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ತೀನಿ ಅಂತ ನಿಮ್ಮ ಹತ್ರ ಹೇಳಿದ್ದೆ. ಈಗ ಯಾವ ರೀತಿ ನಾನು ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಮೊದಲಾಗಿ ನಾನು ಹಾಲನ್ನ ಕಾಯಿಸಿಟ್ಕೊಂಡಿದ್ದೀನಿ. ಈ ರೀತಿ ಹಾಲನ್ನ ಕಾಯಿಸಿಟ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿದು ಈ ಥರ ಕೆನೆ ಬರಬೇಕು ಹಾಲಲ್ಲಿ. ಈ ಥರ ಕೆನೆ ಬಂದಾಗ ಅದು ನಾವು ಕೆನೆನ ಸಪ್ರೇಟಾಗಿ ಮಾಡೋದಷ್ಟೇ. ನಾನು ತುಂಬ ಹಾಲನ್ನ ಚೆನ್ನಾಗಿ ಕುದಿಸಿ, ಅಂದರೆ ಹಾಲಿಗೆ ಒಂಚೂರು ನಾನು ನೀರೇ ಯೂಸ್ ಮಾಡಿಲ್ಲ. ಹೇಗೆ ತಂದೋ ಹಾಗೆ ನಾನು ಹಾಲನ್ನ ಕುದಿಸಿ ಈ ಕೆನೆನ ನಾನು ಸಪ್ರೇಟಾಗಿ ಮಾಡ್ಕೊತಿದ್ದೀನಿ. ಸಾಧಾರಣ ನಾವು ಬೆಣ್ಣೆನ ತೆಗೆದು ಇಟ್ಕೊಂಡು ಆಮೇಲೆ ನಾವು ತುಪ್ಪ ಮಾಡೋದಲ್ವಾ, ತುಂಬ ಈಸಿ ಮೆಥಡು. ನಾವು ದಿನ ಹಾಲು ಕಾಯಿಸ್ತೀವಲ್ಲ, ಈ ಥರ ಕೆನೆ ಬಂದರೆ ಸಾಕು. ಈ ಕೆನೆ ನೀವು ಎತ್ತಿಟ್ಕೊಳ್ಳಿ. ಈಸಿಯಾಗಿ ಸಿಂಪಲಾಗಿ ನಾನು ಬೆಣ್ಣೆ ಮಾಡೋದನ್ನು, ತುಪ್ಪ ಮಾಡೋದನ್ನು ನಾನು ಇವಾಗ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ನಾನು ಒಂದ್ಸರಿ ಟ್ರೈ ಮಾಡಿದ್ದೀನಿ, ನನಗೆ ತುಂಬ ಇಷ್ಟ ಆಯಿತು. ಇದು ನಮ್ಮ ಮನೇಲಿ ನನಗೆ ಹೇಳ್ಕೊಟ್ಟಿದ್ದು ಈ ಥರ ಮಾಡು ಅಂತ. ಸರಿ, ನಿಮಗೂ ತಿಳಿಸೋಣ. ನಾವು ಸಾಧಾರಣವಾಗಿ ಬೆಣ್ಣೆ ತೆಗೆದು ನಾವು ಅದನ್ನು ಇಟ್ಟು ಆಮೇಲೆ ನಾವು ಕೆನೆ ತೆಗೆದು ಬೆಣ್ಣೆ ಮಾಡಿ ಆ ಥರ ನಾವು ಮಾಡ್ತೀವಿ. ಸಾರಿ, ಬೆಣ್ಣೆಯಿಂದ ಕೆನೆ ತೆಗೆದು ನಾವು ತುಪ್ಪ ಮಾಡೋದು. ಆದರೆ ನಾವು ಆ ರೀತಿ ಅಷ್ಟೊಂದು ನಾವು ಡೀಪಾಗಿ ಹೋಗೋಕ್ಕಿಂತ ಈ ರೀತಿ ನಾವು ಹಾಲು ಕಾಯಿಸಿದಾಗ ಬೆಣ್ಣೆನ ಪ್ರತಿ ಸಾರಿನೂ ಹಾಲು ಕಾಯಿಸಿದಾಗ ಬೆಣ್ಣೆ ಇದು ಕೆನೆ ಬರುತ್ತಲ್ವ, ಕೆನೆನ ನೀಟಾಗಿ ಎತ್ತಿಟ್ಕೊಳ್ಳಿ ಸಾಕು. ಈ ರೀತಿ ಕೆನೆನ ನಾನು ಇಟ್ಕೊಂಡಿದ್ದೀನಿ. ಇಷ್ಟೇ ದಿನಕ್ಕೆ ನಾವು ಇಷ್ಟು ಹಾಲು ತೆಗೆದಾಗ, ಅಂದರೆ ನಾವು ಒಂಚೂರು ನೀರೇ ಯೂಸ್ ಮಾಡಿರೋದು ನೋಡಿ, ತುಂಬ ಗಟ್ಟಿ ಕಾಯಿಸಿರೋ ಮಾತ್ರ ನೀಟಾಗಿ ಅಷ್ಟೇ ಚೆನ್ನಾಗಿ ಬರುತ್ತೆ. ಇಷ್ಟು ಕೆನೆನ ನಾನು ಹೇಗೆ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನಾನಿದು ಫ್ರೀಝರಲ್ಲಿ ಇಟ್ಟಿರ್ತೀನಿ, ಯಾವಾಗಲೂ ಫ್ರೀಝರಲ್ಲಿ ಇಟ್ಟಿರ್ತೀನಿ. ಡೈಲಿ ನಾನು ಹಾಲು ಕಾಯಿಸಿದಾಗ ಈ ಕೆನೆ ನಾನು ಬಿಡೋದಿಲ್ಲ. ಕೆನೆನ ನಾವು ಹಿಂಗೆ ಸೋಸಿ ಎತ್ತಿಟ್ಕೊಂಡು ಈ ಥರ ನಾನು ಎಲ್ಲನೂ ಸೇವ್ ಮಾಡಿ ಇಟ್ಕೊಂಡಿರ್ತೀನಿ. ಕಾಣಿಸ್ತಾ ಇದೆಯಲ್ವ ನಿಮಗೆ? ಈ ರೀತಿ ಸೇವ್ ಮಾಡಿಟ್ಕೊಂಡಿರ್ತೇನೆ. ಇದನ್ನು ನಾನು ಇವಾಗ ತುಪ್ಪ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ತುಂಬ ಈಸಿ ಮೆಥಡು. ನಾವು ಹಾಲನ್ನ ತಂದು ಕಾಯಿಸುವಾಗ ಈ ಥರ ಕೆನೆ ಬರುತ್ತಲ್ಲ, ಕೆಲವರಿಗೆ ಕೆನೆ ತಿನ್ನೋದು ಇಷ್ಟ ಆಗಲ್ಲ ಕಾಫಿ ಜೊತೆ ಹಾಲು ಜೊತೆ. ಆವಾಗ ನೀವು ಆ ಕೆನೆನ ವೇಸ್ಟ್ ಮಾಡಬೇಡಿ. ಈ ಥರ ನಾವು ಹಾಲು ಕಾಯಿಸಿದ ತಕ್ಷಣ ಕೆನೆನ ಈ ಥರ ಸೋಸಿಟ್ಕೊಬಿಡಿ. ಹಾಲು ನಾವು ಕಾಯಿಸ್ಬೇಕು ಅಂದ್ರೂ ಒಂಚೂರು ನೀರು ಜಾಸ್ತಿ ಇರಬಾರ್ದು, ನೀರೇ ಅಂಶನೇ ನಾನು ಹಾಕಿಲ್ಲ. ಆಮೇಲೆ ತುಂಬ ಹೊತ್ತು ಚೆನ್ನಾಗಿ ಕುದಿಸಿದ್ದೀನಿ. ಕುದ್ದು ಬಂದಾಗ ಅದ್ರಲ್ಲಿ ಬಂದಿರೋ ಕೆನೆನ ನಾನು ತೆಗೆದಿಟ್ಕೊಂಡಿದ್ದೀನಿ. ಈ ರೀತಿ ನಾನು ಅದನ್ನು ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೀಝರಲ್ಲಿ ಇಟ್ಟಿದ್ದೆ ನಾನು. ದಿನ ಸ್ವಲ್ಪ ಸ್ವಲ್ಪ ಬರುತ್ತಲ್ವ, ಸ್ವಲ್ಪ ಬರೋ ಕೆನೆನ ನಾನು ಎತ್ತಿಟ್ಟು ಫ್ರೀಝಲ್ಲಿ ಇಟ್ಕೊಂಡು ಅದನ್ನು ನಾನು ಇವಾಗ ತುಪ್ಪ ಮಾಡ್ಕೊತಿದ್ದೀನಿ. ಏನು ಸೈಡ್ ಎಫೆಕ್ಟ್ ಇಲ್ಲ. ಚೆನ್ನಾಗಿ ನನಗಿಷ್ಟ ಆಯಿತು. ಮತ್ತು ನಾನು ಸ್ವಲ್ಪ ದಿನ ಯೂಸ್ ಮಾಡಿದ್ದೀನಿ. ಇದು ನಮ್ಮ ಮನೇಲಿ ಹೇಳ್ಕೊಟ್ಟಿದ್ದನ್ನು ನಾನು ಟ್ರೈ ಮಾಡಿರೋದು. ತುಂಬ ಚೆನ್ನಾಗಿದೆ ತುಪ್ಪ ಮಾತ್ರ. ನಾವು ದುಡ್ಡು ಕೊಟ್ಟು ತಗೊತೀವಿ, ಅದು ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಅದಕ್ಕೆ ನಾವು ಮನೇಲಿ ನಾವು ಹಾಲು ಕಾಯಿಸಿದಾಗ ಕೆನೆನ ನಾವು ಇದು ಸಪ್ರೇಟ್ ಮಾಡ್ತೀವಲ್ಲ, ಆ ಕೆನೆನೇ ಸಾಕು ನಮಗೆ ತುಪ್ಪ ಮಾಡ್ಕೊಳಕ್ಕೆ. ನಾನು ಇದನ್ನೇ ಕಡಿಯೋದು ಗಿಡಿಯೋದು ಏನೂ ಮಾಡೋಲ್ಲ. ಇದು ಸ್ವಲ್ಪ ನೀರಿದೆ, ನೀರು ಚೇಂಜ್ ಮಾಡಿಬಿಟ್ಟು ಸೀದಾ ನಾನು ತುಪ್ಪ ಮಾಡ್ಕೋತೀನಿ. ನಾನು ನೀರನ್ನ ಸಪ್ರೇಟಾಗಿ ಸೋಸ್ಕೋತಾ ಇದ್ದೀನಿ. ನಾವು ನೀರು ಸಮೇತ ಹಾಗೆ ಹಾಕಿರ್ತೀವಲ್ಲ, ಹಾಗೆ ತಗೋತಾ ಇದ್ದೀನಿ. ಇಷ್ಟು ಹಾಲಿನ ಕೆನೆ ಇಷ್ಟು ಸೇವ್ ಮಾಡಿದ್ದೆ, ಚೆನ್ನಾಗಿರುತ್ತೆ ನಿಜ. ನನಗೆ ಹೇಳ್ಬೇಕು ಅಂದರೆ ನಾವು ಅಂಗಡಿಯಲ್ಲಿ ತೊಗೊಂಡ್ರೆ ತುಪ್ಪ ಥರನೇ ಇರುತ್ತೆ. ನಾನು ಆಗಲೇ ಅದು ಟ್ರೈ ಮಾಡಿ ಆಯಿತು, ಎಲ್ಲನೂ ಟೇಸ್ಟ್ ಮಾಡಿನೂ ಆಯಿತು, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಈ ರೀತಿ ಮಾಡಿಕೊಂಡು ಒಂದ್ಸರಿ ಟ್ರೈ ಮಾಡಿ. ಸಿಂಪಲ್, ನಾವು ಹಾಲನ್ನ ಕಾಯಿಸ್ತೀವಲ್ವ, ಕೆನೆನ ಎತ್ತಿ ಇಟ್ಕೊಂಡ್ರೆ ಸಾಕು. ನೋಡಿ ಕೆನೆ ಎಷ್ಟು ಚೆನ್ನಾಗಿದೆ ನೋಡಿ. ನಾನೇನು ಇದಕ್ಕೇನು ಇನ್ನೂ ಏನು ಮಿಕ್ಸ್ ಮಾಡಿಲ್ಲ. ಫ್ರೀಝರಲ್ಲಿ ನಾನು ಸೇವ್ ಮಾಡಿ ಎಲ್ಲನೂ ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೆ. ಜಾಸ್ತಿ ಜನ ಇರೋ ಮನೆಗಂತೂ ಬೇಗ ಒಳ್ಳೆ ಕೆನೆ ಚೆನ್ನಾಗಿ ಸಿಗುತ್ತೆ. ನಾವು ಒನ್ ಟೈಮೇ ನಾನು ಹಾಲು ಯೂಸ್ ಮಾಡೋದು, ಅದಕ್ಕೆ ನನಗೆ ಕಮ್ಮಿ ಕೆನೆ ಸಿಕ್ಕಿದೆ. ನೀವೆಲ್ಲ ಹಾಲು ಕಾಯಿಸಿದಾಗೆಲ್ಲ ಅದು ಕೆನೆ ಸಿಗ್ತಾನೆ ಇರುತ್ತೆ. ಈ ರೀತಿ ನಾನು ಸೇವ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ತುಪ್ಪ ಮಾಡ್ಕೋತೀನಿ. ಕಾಣಿಸ್ತಾ ಇದೆಯಲ್ವ ಎಲ್ಲರಿಗೂ? ನೋಡಿ, ಫ್ರೆಶ್ ಆಗಿರೋ ಹಾಲಿನ ಕೆನೆ ಮಾಡ್ಕೊಳೋದು ಅಂತ ತುಪ್ಪ. ನಿಜ ನಾವು ಬೆಣ್ಣೆ ತೆಗೆದು ಅದನ್ನು ಕಡಿದು ಮಾಡಿ ಎಷ್ಟು ರಿಸ್ಕ್ ತಗೋತೀವಿ, ಈಸಿಯಾಗಿ ಮಾಡ್ಬೋದು. ಇವಾಗ ನೀವೇ ವೀಡಿಯೋ ನೋಡ್ತಾ ಇರ್ತೀರಲ್ವ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಅದು ತುಪ್ಪ ತೇಲ್ತಾ ಇದೆ ನೋಡಿ. ಒಂದು ಸ್ವಲ್ಪ ಒಂದು ಕಲರ್ ಚೇಂಜ್ ಆಗಬೇಕಿದು. ಸಣ್ಣ ಉರಿನೇ ಇಟ್ಕೊಳ್ಳಿ, ಜಾಸ್ತಿ ಉರಿ ಇಟ್ಕೊಬೇಡಿ, ಆಮೇಲೆ ಇದಾಗ್ಬಿಡುತ್ತೆ. ಅದಕ್ಕೆ ಸಣ್ಣ ಉರಿಲೇ ಇಟ್ಕೊಂಡಿದ್ದೀನಿ ನೋಡಿ. ಇದೆಲ್ಲ ಫುಲ್ಲು ಯೆಲ್ಲೋ ಕಲರ್ ಇದೆಯಲ್ಲ, ಇದೆಲ್ಲ ಕಲರಲ್ಲಿ ಹೋಗ್ಬಿಡುತ್ತೆ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ತುಪ್ಪ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ. ಮನೇಲಿ ಸಿಗೋ ಹಾಲೇ ಸಾಕು ನಮಗೆ ಕೆನೆ ಮಾಡ್ಕೊಳಕ್ಕೆ. ನಾವು ಅದನ್ನು ತುಪ್ಪ ತೆಗೆದು ಆಮೇಲೆ ಬೆಣ್ಣೆ ಮಾಡಿ, ಹಾಲು ಕಡ್ದು ಅದನ್ನು ಬೆಣ್ಣೆ ಮಾಡಿ ಆಮೇಲೆ ತುಪ್ಪ ತೆಗೆಯೋದು ತುಂಬಾ ರಿಸ್ಕು ನನಗೆ ಅನಿಸೋ ಮಟ್ಟಿಗೆ. ಅಕಸ್ಮಾತ್ ನನ್ನ ಮಾತಲ್ಲಿ ತಪ್ಪಿದ್ರೆ ಕ್ಷಮಿಸಿ. ಯಾಕಂದರೆ ನನಗಿದು ಮಾಡಿದ ಖುಷಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಏನೋ ಒಂಥರ ಏನೋ ಫುಲ್ ಖುಷಿಯಾಗೋಯ್ತು ನನಗೆ ತುಪ್ಪ ಮಾಡಿದ ತಕ್ಷಣ. ನೋಡಿ, ಆ ಥರ ಎಲ್ಲೋ ಕಲರ್ ಬಿಡ್ತಾ ಇದೆ, ತೋರಿಸ್ತಾ ಇದ್ದೀನಲ್ವ ನಿಮಗೆ, ಕಾಣಿಸ್ತಾ ಇದೆಯಾ? ಕಾಣಿಸಿಲ್ಲ ಅಂದರೆ ತೋರಿಸ್ತೀನಿ ನೋಡಿ. ಇದ್ರ ಎಲ್ಲೋ ಕಲರ್ ಬಿಡ್ತಾ ಇದೆ ನೋಡಿ. ಸಣ್ಣ ಉರಿಲೇ ಇರಬೇಕು, ಸಣ್ಣ ಉರಿಲೇ ಇಟ್ಟಿದ್ದೀನಿ ನೋಡಿ ಸ್ಟವ್ನ. ಉಪಯೋಗ ಇದೆ ನೋಡಿ. ಹಾಲು ಕಾಯಿಸಿದ ತಕ್ಷಣ ಅದು ಕೆನೆಯಿಂದ ತುಪ್ಪ ಮಾಡ್ಬೋದು. ನಾವು ಅದನ್ನು ಮೊಸರು ಮಾಡಿ ಬೆಣ್ಣೆ ಮಾಡಿ ಹೇಗೆ ಹೇಗೋ ಮಾಡ್ತಾಯಿದ್ವಿ. ನಾವು ಇದಕ್ಕಿಂತ ಈಸಿ ಮೆಥಡು ಅಂತೂ ಫುಲ್ ಖುಷಿ ಆಗ್ತಾಯಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನಿಮಗೊಂದ್ಸರಿ ಇಷ್ಟ ಆದರೆ ಬೇಕಾದ್ರೆ ಇನ್ನೊಂದ್ಸರಿ ಟ್ರೈ ಮಾಡಿ. ಇಷ್ಟ ಆಗಿಲ್ಲ ಅಂತ ಬೈಬೇಡಿ, ನನ್ನ ಈಗಲೇ ಹೇಳ್ತಾ ಇದ್ದೀನಿ. ಇಷ್ಟ ಆಗದೇ ಇರಲ್ಲ, ಖಂಡಿತ ಇಷ್ಟ ಆಗುತ್ತೆ. ಯಾಕಂದರೆ ಹಾಲು ತೆಗೆದು ಕಾಯಿಸಿ ನಾವು ಮೊಸರು ಮಾಡಿ ಬೆಣ್ಣೆ ಕಡಿದು ಅದನ್ನು ಸ್ವಲ್ಪ ದಿನ ಇಟ್ಟು ಆಮೇಲೆ ನಾವು ತುಪ್ಪ ಮಾಡೋದು ಅಲ್ವಾ? ಇದು ಈಸಿ ಮೆಥಡ್. ಅವಾಗವಾಗ ಹಿಂಗೆ ಕೈ ಆಡಿಸ್ತಾನೆ ಇರ್ಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ ಅದಕ್ಕೆ. ಕಾಣಿಸ್ತಿದೆಯಾ ನಿಮಗೆ? ನೋಡಿ, ತುಪ್ಪ ಬಿಡ್ತಾ ಇದೆ. ಸೈಡಲ್ಲೆಲ್ಲ ಬಿಡ್ತಾ ಇದೆ ನೋಡಿ.
ನೋಡಿದ್ರೆ ಫ್ರೆಂಡ್ಸ್, ನೋಡಿ ತೋರಿಸ್ತಿದೆ ನೋಡಿ, ಇಲ್ಲಿ ನೋಡಿ ಸೈಡಲ್ಲಿ ಬರ್ತಾ ಇದೆ ನೋಡಿ ತುಪ್ಪ, ಕಾಣಿಸ್ತಾ ಇದೆಯಲ್ವಾ? ನೋಡಿದ್ರಾ? ಕಾಣಿಸ್ತಿದೆ ಅನ್ಕೋತೀನಿ. ಇಷ್ಟೇ, ಮುಗೀತು. ಇದೆಲ್ಲ ಈ ಥರ ಇದೆಯಲ್ವ, ಇದೆಲ್ಲ ತುಪ್ಪ ಆಗಬೇಕು. ಆಗೋವರೆಗೂ ನಾವು ಅದನ್ನು ಬಿಸಿ ಮಾಡ್ತಾನೆ ಇರಬೇಕು. ಅಂದರೆ ತಳ ಹಿಡಿಬಾರ್ದು, ತಳ ಹಿಡ್ದಂಗೆ ನೋಡ್ಕೋಬೇಕಷ್ಟೆ. ನೋಡಿ ತುಪ್ಪ ಹೆಂಗೆ ಬಿಡ್ತಾ ಇದೆ ಅಂತ ಕಾಣಿಸ್ತಾ ಇದೆಯಲ್ವಾ? ನಾನು ಈ ವಿಡಿಯೋ ಯಾಕೆ ಮಾಡಿದೆ ಅಂದರೆ, ನಾವು ನಮ್ಮಿಂದ ಏನಾದರೂ ಉಪಯೋಗ ಆಗಲಿ ಅಥವಾ ನಾವು ತಿಳ್ಕೊಂಡಿದ್ದನ್ನು ನೀವು ತಿಳ್ಕೊಳ್ಳಿ ಅಂತ ನಾನು ಈ ವಿಡಿಯೋ ತೋರಿಸ್ತಾ ಇರೋದು ನಿಮಗೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಫುಲ್ಲು ಆ ತುಪ್ಪ ಬಿಡ್ತಾಯಿದೆ ನೋಡಿ. ಏನು ಘಮ ಘಮ ಅಂತ ಇರುತ್ತೆ. ಇನ್ನೂ ತುಪ್ಪದೊಳಗೆ ಏನೇನೋ ಸೇರಿಸ್ತಾರೆ ಮೆಡಿಸನ್ದೆಲ್ಲ, ಅದನ್ನು ಮತ್ತೆ ನಾನು ಸರಿ ಕೇಳಿ ನಾನು ನೆಕ್ಸ್ಟ್ ಟೈಮ್ ಮಾಡುವಾಗ ಖಂಡಿತ ತೋರಿಸ್ತೀನಿ ಅದನ್ನು. ನಾನು ಸಾಮಾನ್ಯವಾಗಿ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಸೇರಿಸ್ತೆ, ಯಾಕಂದ್ರೆ ಸಾಮಾನ್ಯವಾಗಿ ನಾನು ಇದು ಅಡುಗೆಗೆ ಯೂಸ್ ಮಾಡೋದಲ್ವ, ಅದಕ್ಕೆ ಫ್ರೆಶ್ಶಾಗಿ ಮನೆಯಲ್ಲೇ ಮಾಡಿಕೊಂಡು ನಾವು ದೇವ್ರಿಗೆ ದೀಪ ಹಚ್ಬೇಕು ಅನ್ನೋರ್ಗೂ ನೋಡಿ ಈ ಥರ ಮಾಡ್ಕೋಬೋದು, ಈಸಿ ಅಲ್ವಾ? ಹಾಲು ಕಾಯಿಸಿ ಎಲ್ಲನೂ ಫ್ರೀಝರಲ್ಲಿ ಎತ್ತಿಟ್ಕೊಂಡ್ರೆ ಸಾಕು, ಕೆನೆನ ಸ್ಮೆಲ್ಲು ಬರಲ್ಲ, ಏನೂ ಬರಲ್ಲ, ನೀಟಾಗಿರುತ್ತೆ. ಈ ರೀತಿ ಆಗ್ತಾಯಿದೆ ನೋಡಿ, ಎಲ್ಲ ಕರಗಿದೆ ಬೆಣ್ಣೆ ಇವಾಗ. ಕೆನೆ ಬೆಣ್ಣೆ ಎಲ್ಲ ಕೆನೆ ಈ ಥರ ಆಗಿದೆ ನೋಡಿ. ಇವಾಗ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ.
ನಾನಿವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ನಲ್ವ, ಬಿಸಿಲೇ ಹಾಕ್ಕೋತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಬಿಸಿಲೇ ಇದೆ. ಅದು ಇದಾಗಿರೋದು ಮಾತ್ರ ಏನೂ ಯೂಸ್ ಇಲ್ಲ, ಅದಕ್ಕೆ ಅದನ್ನು ಸೈಡ್ ತೆಗ್ದಿರೋದು ನೋಡಿ. ಫ್ರೆಶ್ ತುಪ್ಪ ನೋಡಿದ್ರಲ್ಲ ಫ್ರೆಂಡ್ಸ್, ಫ್ರೆಶ್ಶಾಗಿ ಮಾಡೋ ಅಂಥ ತುಪ್ಪ ಬಗ್ಗೆ ನಾನು ತೋರಿಸ್ತೀನಿ. ಸಿಂಪಲ್ ರೆಸಿಪಿ ಇದು. ನಾವು ಮನೇಲಿ ಸಾಧಾರಣವಾಗಿ ಹಾಲು ಕಾಯಿಸ್ಕೊತೀವಿ, ಅದರ ಕೆನೆ ಎತ್ತಿಟ್ಕೋತೀವಿ, ಅದನ್ನು ನಾವು ಮುಖಕ್ಕೆ ಹಚ್ಕೋತೀವಿ, ಲಿಪ್ಸಿಗೆ ಹಾಕ್ಕೋತೀವಿ. ಈ ರೀತಿನೂ ಮಾಡ್ಬೋದು. ಈಸಿ ಮೆಥಡ್ ಅಂದರೆ ಈಸಿ ಮೆಥಡು. ನೋಡಿರಿ, ಒಂದು ಬಟ್ಲು ತೊಗೊಂಡೆ, ಒಂದು ಬಟ್ಲಷ್ಟು ತುಪ್ಪ ನನಗೆ ಸಿಕ್ತು. ಏನೋ ಅದು ಸೋಸ್ಕೊಂಡ್ರೆ ಸ್ವಲ್ಪ ತುಪ್ಪ ಸಿಗುತ್ತೆ. ನಾನು ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ ನೋಡಿ, ಸೂಪರಾಗಿದೆ ಫ್ರೆಶ್ ಆಗಿರೋ ತುಪ್ಪ. ನಿಮಗೆ ನಮ್ಮ ಈ ಸಣ್ಣ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಫ್ರೆಂಡ್ಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಹಾಲಂತ ನೋಟಿಫಿಕೇಷನ್ ಬರುತ್ತೆ, ದಯವಿಟ್ಟು ಅದನ್ನು ಪ್ರೆಸ್ ಮಾಡಿ. ಆಮೇಲೆ ಇನ್ನೊಂದು, ನನ್ನ ವಿಡಿಯೋನ ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಫೇಸ್ಬುಕ್ಕಿಗೆ, ಇನ್ಸ್ಟಾಗ್ರಾಮ್ಗೆ, ಯಾವುದಕ್ಕಾನ ಆದರೂ ಸರಿ ಫ್ರೆಂಡ್ಸ್, ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ನನ್ನ ಜೊತೆ ಇರಲಿ ಅಂತ ಕೇಳ್ಕೊತೀನಿ. ಆಮೇಲೆ ನನ್ನ ಲೈವಿಗೆ ಬಂದು ಸಪೋರ್ಟ್ ಮಾಡೋ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ನಂದು 1K ಆಗೋ ಸಂದರ್ಭ ಬಂದಿದೆ. ನಿಜ ನಿಮ್ಮೆಲ್ಲ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ್ ಇಲ್ಲದೆ ನಾನು ಖಂಡಿತ ಆಗಲ್ಲ. ಆಮೇಲೆ ನಾವು ಲೈವ್ ನಡೆಸ್ತೀವಿ, ನೀವು ನಮ್ಮ ಯೂಟ್ಯೂಬ್ ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೇ ನಮ್ಮ ಲೈವ್ ಲಿಂಕು ನಿಮಗೆ ಸಿಗುತ್ತೆ. ದಯವಿಟ್ಟು ಬಂದು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಯೂಟ್ಯೂಬು ಚಾನಲ್ಗೆ ಹೋಗಿ ಅದನ್ನು ವೀಡಿಯೋ ಫುಲ್ಲು ನೋಡಿ ಸಪೋರ್ಟ್ ಮಾಡಿ. ಈ ರೀತಿ ಮಾಡೋದ್ರಿಂದ ಖಂಡಿತ ನೀವು ನಮ್ಮ ಲೈವಿಗೆ ಬರ್ಬೋದು. ಇಲ್ಲಿ ಇರುವೆ ಓಡಾಡ್ತಿದೆ ಏನೋ ಅನ್ಕೊಬೇಡಿ, ನಮ್ಮ ಮನೇಲಿ 24 ಗಂಟೆ ಇರುವೆ ಇದ್ದೇ ಇರುತ್ತೆ. ಅದು ಈ ಮಳೆಗಾಲದಲ್ಲಂತೂ ಏನು ಅನ್ಕೋಬೇಡಿ, ಇರುವೆಗಳ ರಾಜ್ಯ ನಮ್ಮ ಮನೇಲಿರೋದು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರೂ ಸಪೋರ್ಟ್ ಮಾಡಿ, ನಮ್ಮಂಥವ್ರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ನಾನು ನಿಮ್ಮ ಪ್ರೀತಿಯ ರೇಖಾ ಎಸ್, ಜೊತೆಗೆ ರೌಡಿ ಬೇಬಿ, ಮುದ್ದು ಬೇಬಿ. ನನಗಿದು ಒಬ್ಬರು ಪ್ರೀತಿಯಿಂದ ಇಟ್ಟಿರೋ ಹೆಸರು, ಅದಕ್ಕೆ ಆ ಹೆಸರನ್ನ ಇಟ್ಕೊಂಡೇ ಓಡಾಡ್ತಾಯಿದ್ದೀನಿ. ನಾನು ಇವತ್ತಿದ್ರು ನಿಮ್ಮ ಪ್ರೀತಿಯ ರೇಖಾ ಎಸ್ಸೆ. ದಯವಿಟ್ಟು ಬಂದು ಸಪೋರ್ಟ್ ಮಾಡಿ. All friends, bye bye.